Agni, forever on fire.
C M Siddaramaiah ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಅವರ ಪತ್ನಿ ಪಾರ್ವತಿ ಹಾಗೂ ಸುರೇಶ್, ಬೈರತಿ ಸುರೇಶ್ಗೂ ಕೂಡ ಒಂದು ರೀತಿ ಟೆನ್ಷನ್ ಫ್ರೀ ಸದ್ಯಕ್ಕೆ, ಅದು ತಾತ್ಕಾಲಿಕ ಟೆಂಪರವರಿ. ಸಿಎಂ ಪತ್ನಿ ಪಾರ್ವತಿ ಅವರಿಗೂ ಕೂಡ ಹೈಕೋರ್ಟ್ ರಿಲೀಫ್ ಕೊಟ್ಟಿದೆ. ಮುಂದಿನ ವಿಚಾರಣೆವರೆಗೂ ಕೂಡ ಜಾರಿ ನಿರ್ದೇಶನಾಲಯ ಸಮನ್ಸನ್ನ ಜಾರಿ ಮಾಡುವ ಹಾಗಿಲ್ಲ. ಎಸ್, ಇಡಿ ಅಧಿಕಾರಿಗಳು ಸಮನ್ಸನ್ನು ಕೊಡ್ತಾ ಇದ್ರಲ್ಲ, ಮುಂದಿನ ವಿಚಾರಣೆವರೆಗೂ ಕೂಡ ಯಾವುದೇ ಸಮನ್ಸ್ ಕೊಡುವಂಥ ಅಧಿಕಾರ ಇಡಿಗೆ ಇರುವುದಿಲ್ಲ. ನಾಳೆ ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಕೊಟ್ಟಿತ್ತು ಇಡಿ. ಫೆಬ್ರವರಿ ಹತ್ತರವರೆಗೂ ಇಡಿ ಆದೇಶಕ್ಕೆ ತಡೆ ನೀಡಿದೆ ಕೋರ್ಟ್. ಸೊ ಅಲ್ಲಿಗೆ ಮುಡಾ ಪ್ರಕರಣದಲ್ಲಿ ಬಹಳ ದೊಡ್ಡ ಮಟ್ಟದ ಟೆನ್ಷನ್ಗೆ ಕಾರಣವಾಗಿತ್ತಲ್ಲ, ಆ ಟೆನ್ಷನ್ ಈಗ ರಿಲೀಫ್ ಆಗಿದೆ. ಮುಖ್ಯಮಂತ್ರಿ ಅವರ ಪತ್ನಿ ಪಾರ್ವತಿಯವರು ಜೊತೆಗೆ ಸಚಿವ ಭೈರತಿ ಸುರೇಶ್ ಇಬ್ಬರೂ ಕೂಡ ಹಾಜರಾಗಬೇಕಾಗಿತ್ತು ಹೋಗಿ. ಆದರೆ ಇಡಿ ಸಮನ್ಸ ವಿಚಾರದಲ್ಲಿ ಇದೀಗ ಸಮನ್ಸ್ ಕೊಡಬೇಡಿ ಸದ್ಯಕ್ಕೆ ಅಂತ, ಸಮನ್ಸ್ ಕೊಡಬೇಡಿ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ. ಸೊ ಹೀಗಾಗಿ ವಿಚಾರಣೆಗೆ ಹಾಜರಾಗುವಂಥ, ಅದರ ಮೂಲಕ ಮುಜುಗರವನ್ನು ಅನುಭವಿಸುವಂಥ ಪ್ರಮೇಯ ಉದ್ಭವಿಸೋದಿಲ್ಲ. ಒಂದು ವೇಳೆ ವಿಚಾರಣೆಗೆ ಹಾಜರಾಗಿ ತನಿಖೆಯಲ್ಲಿ ಅನೇಕ ಪ್ರಶ್ನೆಗಳನ್ನು ಎದುರಿಸಬೇಕಾದಂಥ ಸನ್ನಿವೇಶ ಬೈರತಿ ಸುರೇಶ್ ಅವರಿಗೆ ಬಂದೊದಗಿತ್ತು. ಆದರೆ ಇದೀಗ ಅಂಥ ಸನ್ನಿವೇಶ ಇಲ್ಲ. ಬೈರತಿ ಸುರೇಶ್ ಅವರಿಗೆ ಸದ್ಯಕ್ಕೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ ಅನ್ನೋ ರೀತಿಲಿದೆ. ಜೊತೆಗೆ ಅವರ ಪತ್ನಿ, ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರಿಗೂ ಕೂಡ.